ನಮಸ್ಕಾರ ರೈತ ಬಾಂಧವರಿಗೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಬ್ಬಿಗೆ ಉಪಯೋಗಿಸ್ತಕ್ಕಂಥ ರಸಗೊಬ್ಬರಗಳ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೇನೆ. ನಾಟಿ ಮಾಡುವ ಸಮಯದಿಂದ ಕಟಾವಿನವರೆಗೆ ಬಳಸ್ತಕ್ಕಂಥ ಗೊಬ್ಬರದ ಮಾಹಿತಿ. ಕಬ್ಬು ಕಟಾವಾದ ನಂತರದಲ್ಲಿ ಮೊದಲಿಗೆ ಹಸಿರೆಲೆ ಗೊಬ್ಬರಗಳಾದ ಡೆಂಚ ಮತ್ತು ಸೆಣಬನ್ನು ಕಾಲಿಗೆ ಮಾಡಬೇಕು ಮತ್ತು ಕೊಟ್ಟಿಗೆ ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಒಂದು ಎಕರೆಗೆ ಹದಿನೈದು ಟ್ರಾಲಿಯಷ್ಟು ಕೊಟ್ಟಿಗೆ ಗೊಬ್ಬರವನ್ನು ನೀಡಬೇಕು. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಹಾಗೆಯೇ ಮತ್ತೊಂದು ಮಹತ್ವದ ವಿಷಯ, ಕಬ್ಬನ್ನು ನಾಟಿ ಮಾಡುತ್ತಿರುವ ಮಣ್ಣನ್ನು ದಯವಿಟ್ಟು ಮಣ್ಣು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಮಾಡಿಸಿ ನಿಮ್ಮ ಮಣ್ಣಿಗೆ ಅನುಸಾರವಾಗಿ ನಾವು ನಾವು ಕೊಟ್ಟಿರುವ ಗೊಬ್ಬರದಲ್ಲಿ ಬದಲಾವಣೆ ಮಾಡಿಕೊಳ್ಳ ಕೊಳ್ಳುವಂಥದ್ದು. ನಾಟಿ ಮಾಡುವಾಗ ತಳಗೊಬ್ಬರವಾಗಿ ಉಪಯೋಗಿಸ್ತಕ್ಕಂಥದ್ದು. ಈಗ ಇನ್ನು ಮುಂದೆ ಹೇಳತಕ್ಕಂಥ ಎಲ್ಲ ಗೊಬ್ಬರವು ಒಂದು ಎಕರೆಗೆ ತಕ್ಕಂತೆ ಇರುತ್ತದೆ. ಈಗ ಮೊದಲಿಗೆ ತಳಗೊಬ್ಬರವಾಗಿ ಒಂದು ಚೀಲ ಡಿ ಎ ಪಿ ಹಾಗೂ ಒಂದು ಚೀಲ ಪೊಟ್ಯಾಷ್ ಹಾಗೂ ಮೈಕ್ರೋನ್ಯೂಟ್ರಿಯೆಂಟನ್ನು ಇಪ್ಪತ್ತು ಕೆ ಜಿ ಉಪಯೋಗಿಸುವುದು ಹಾಗೂ ಕಬ್ಬು ನಾಟಿ ಮಾಡಿದ ಇಪ್ಪತ್ತೊಂದು ದಿನಗಳ ನಂತರದಲ್ಲಿ ಯೂರಿಯಾ ಒಂದು ಬ್ಯಾಗನ್ನು ಉಪಯೋಗಿಸಬಹುದು. ಇಪ್ಪತ್ತೈದರಿಂದ ಮೂವತ್ತೈದು ದಿನಗಳ ಒಳಗೆ ಒಂದು ಡ್ರೆಂಚ್ ತೆಗೆದುಕೊಂಡರೆ ಕಬ್ಬಿನಲ್ಲಿ ಭಾರಿ ಪ್ರಮಾಣದ ಬದಲಾವಣೆಯಾಗುತ್ತದೆ. ಅದರ chloro fifty E C two fifty M L, micronutrients two fifty gram, ಹನ್ನೆರಡು ಅರವತ್ತೊಂದು ಎರಡು ಕೆ ಜಿಯಷ್ಟು, ಹಾಗೆಯೇ ಹತ್ತೊಂಬತ್ತು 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 ನೈಂಟಿನಾಲ್ ಟು ಕೆ ಜಿ ಇವುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಕೊಂಡು ಡ್ರಿಂಚಿಂಗ್, ಅದೇನು ಬಡ್ಡಿ ಇರ್ತೈತ್ರಲ್ಲ, ಬಡ್ಡಿಗೆನ ಡ್ರಿಂಚ್ ಮಾಡೋದ್ರಿಂದ ಕಬ್ಬಿನಲ್ಲಿ ಭಾರಿ ಪ್ರಮಾಣದ ಮರಿ ಸಂಖ್ಯೆ ಹಾಗೂ ಕಬ್ಬಿನ ಉತ್ತಮ ಬೆಳವಣಿಗೆಯಾಗುತ್ತದೆ. ಮುಂದಿನ ಗೊಬ್ಬರ ಇದು ನಾಲ್ ನಾಟಿ ಮಾಡಿದ ನಲವತ್ತನೇ ದಿನಕ್ಕೆ ಅಮೋನಿಯಂ ಸಲ್ಫೇಟ್ ಅಥವಾ ಯೂರಿಯಾ ಯಾವುದಾದರೂ ಎರಡರಲ್ಲಿ ಒಂದು ಬ್ಯಾಗನ್ನು ನೀವು ಕಬ್ಬಿಗೆ ಕೊಡಬಹುದು. ಹಾಗೆಯೇ ನಾಟಿ ಮಾಡಿದ ಅರವತ್ತನೇ ದಿನಕ್ಕೆ ಕೊಡ್ತಕ್ಕಂತಹ ರಸಗೊಬ್ಬರ ಯೂರಿಯಾ ಒಂದು ಬ್ಯಾಗ್, ಒಂಬತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಒಂದು ಬ್ಯಾಗ್ ಹಾಗೂ ಪೊಟ್ಯಾಷ್ ಒಂದು ಬ್ಯಾಗ್. ಇದನ್ನು ಕಬ್ಬಿನಲ್ಲಿರ್ತಕ್ಕಂತಹ ಬರಕಿನಲ್ಲಿ ಗುದಲಿಯಿಂದ ಅಥವಾ ಹಾರೆಯಿಂದ ಹರಿಗಿಡಿದು ಅದರಲ್ಲಿ ಮಣ್ಣನ್ನು ಹಾಕ್ತಕ್ಕಂಥದ್ದು.
ಹಾಗೆಯೇ ನಾಟಿ ಮಾಡಿದ ತೊಂಬತ್ತರಿಂದ ನೂರು ದಿನಗಳಲ್ಲಿ ಕಬ್ಬಿನಲ್ಲಿ ಅತಿ ಹೆಚ್ಚು ಮಹತ್ವದ ಪಾತ್ರವನ್ನು ವಹಿಸ್ತಕ್ಕಂಥ ಗೊಬ್ಬರಗಳಲ್ಲಿ ಇದು ಕೂಡ ಒಂದು. ಇದರಲ್ಲಿ ನಾವು ಬಳಸ್ತಕ್ಕಂತಹ ಗೊಬ್ಬರಗಳ ಗೊಬ್ಬರಗಳು ಈ ರೀತಿಯಾಗಿವೆ. ಬೋದ್ ಏರಿಸುವ ಸಮಯದಲ್ಲಿ ಸಿಂಗಲ್ ಸೂಪರ್ ಫಾಸ್ಫೇಟ್ ಎರಡು ಬ್ಯಾಗ್, ಮೋನೋಅಮೋನಿಯಂ ಪೊಟ್ಯಾಶ್ ಒಂದು ದೀಡ್ ಬ್ಯಾಗ್, ಒಂದು ಪಾಯಿಂಟ್ ಐದು ಬ್ಯಾಗ್, ಮ್ಯಾಗ್ನೇಸಿಯಂ ಇಪ್ಪತ್ತೈದು ಕೆ ಜಿ, ಡಿ ಎ ಪಿ ಒಂದು ಬ್ಯಾಗ್, ಒಂಬತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಎರಡು ಬ್ಯಾಗ್, ಹ್ಯೂಮಿಕ್ ಪೌಡ್ರ್ ಎರಡು ಸಾರಿ ಹತ್ತು ಕೆ ಜಿ, ಮೈಕ್ರೋನ್ಯೂಟ್ರಿಯೆಂಟ್ ಬ್ಯಾಗ್ ಐವತ್ತು ಕೆ ಜಿ. ಬೋದ್ ಏರಿಸಿದ ಇಪ್ಪತ್ತು ದಿನಗಳ ನಂತರದಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಹತ್ತು ಕೆ ಜಿ, ಬೋರಾನ್ ಒಂದು ಕೆ ಜಿ ಡ್ರಿಪ್ ಅಥವಾ ಟೂ ಹಂಡ್ರೆಡ್ ಲೀಟರ್ ಬ್ಯಾರಲ್ನಲ್ಲಿ ಚೇಂಬರ್ ಕೆಳಗಡೆ ಇಟ್ಟು ಬಿಡುವಂಥದ್ದು. ಹಿಂದೆ ನೀಡಿದ ಗೊಬ್ಬರದ ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಅಮೋನಿಯಂ ಸಲ್ಫೇಟ್ ಒಂದು ಬ್ಯಾಗ್, ಪೊಟ್ಯಾಷ್ ಇಪ್ಪತ್ತೈದು ಕೆ ಜಿ, ಕ್ಯಾಲ್ಸಿಯಂ ನೈಟ್ರೇಟ್ ಐದು ಕೆ ಜಿ. ಇದನ್ನು ಡ್ರಿಪ್ ಮುಖಾಲ್ ಮುಖಾಂತರವಾದರೂ ನೀವು ಕೊಡ್ಬೋದು ಅಥವಾ ಇದನ್ನು ಡೈರೆಕ್ಟಾಗಿ ಬಡ್ಡಿಗೆ ಕೂಡ ಇದನ್ನು ನೀವು ಕೊಡ್ಬೋದು. ಅದಾದ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಅಂತರದಲ್ಲಿ ಅಮೋನಿಯಂ ಸಲ್ಫೇಟ್ ಇಪ್ಪತ್ತೈದು ಕೆ ಜಿ ಹಾಗೂ ಪೊಟ್ಯಾಷ್ ಇಪ್ಪತ್ತೈದು ಕೆ ಜಿ ಇದನ್ನು ಡ್ರಿಪ್ ಅಥವಾ ಟೂ ಹಂಡ್ರೆಡ್ ಲೀಟರ್ ಬ್ಯಾರಲ್ನಲ್ಲಿ ಚೇಂಬರ್ ಮುಂದೆ ಇಟ್ಟು ಕೂಡ ನೀವು ಇದನ್ನು ಕಬ್ಬಿಗೆ ನೀಡ್ತಕ್ಕಂಥದ್ದು. ಇದೇ ರೀತಿಯಾಗಿ ನೀವು ಕೊಟ್ಟಿದ್ದೇ ಆದಲ್ಲಿ ನೀವು ಅಂಡು ಅಂದುಕೊಂಡಿರುವಷ್ಟು ಇಳುವರಿಯನ್ನು ಪಡಿಬೋದು. ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಅಂತರದಲ್ಲಿ ನೀವು ಚೇಂಬರ್ ಅಥವಾ ಡ್ರಿಪ್ನಲ್ಲಿ ಅಮೋನಿಯಂ ಸಲ್ಫೇಟ್ ಹಾಗೂ ಪೊಟ್ಯಾಷನ್ನು ನೀಡಿದ್ದೇ ಆದಲ್ಲಿ ಉತ್ತಮ ಇಳುವರಿಯನ್ನು ಪಡೆಯಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದೇ ಆದಲ್ಲಿ ದಯವಿಟ್ಟು ಕಾಯಕ ಕೃಷಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.